ರೀ.
ಹಾಂ, ನಮಸ್ಕಾರ ಸರ್.
ಇದು ಯಾವ ರೀ?
ಮುಗುಳ್ಕೊಡ್ರಿ ಸರ್.
ಮುಗುಳ್ಕೊಡ್ರಿ, ಮುಧೋಳ ತಾಲೂಕು ಮುಗುಳ್ಕೊಡ್ರಿ.
ಹ್ಞೂ ರೀ. ಮುಧೋಳ ತಾಲೂಕು ಮುಗುಳ್ಕೊಡ್ರಿ.
ಇವತ್ತು ತಾರೀಕು ಎಷ್ಟೈತ್ರಿ?
ಇವತ್ತು ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ರೀ.
ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ರೀ.
ಇಪ್ಪತ್ತೈದು ರೀ.
ನಿಮ್ಮ ಹೊಲಕ್ಕೆ ನಾವೊಂದು ನೆಕ್ಸಸ್ ಬಯೋ ಕಿಟ್ ಕೊಡಕ್ಕೆ ಬಂದೀವಿ ರೀ.
ಹ್ಞೂ ರೀ.
ಇದ್ರಾಗ ಎರಡು ಸಲ ಡ್ರೆಂಚಿಂಗ್ ರೀ, ಎರಡು ಸಲ ಸ್ಪ್ರೇ ಬರ್ತೈತೆ ರೀ ಒಂದು ಎಕ್ರೆಗೆ ರೀ.
ಹ್ಞೂ ರೀ.
ಏನು ರೀ,
ಹ್ಞೂ ರೀ.
ಇದನ್ನು ಒಂದು ಸಲ ನೀರಾಗ ಬಿಟ್ಕೊಳ್ರಿ, ಒಂದು ಸಲ ಮ್ಯಾಲೆ ಸ್ಪ್ರೇ ಮಾಡ್ಕೋರಿ.
ಹ್ಞೂ ರೀ.
ಏನು ರೀ, ಇನ್ನೊಂದು ಇಪ್ಪತ್ತು ದಿನ ಬಿಟ್ಟು ಮತ್ತೊಂದು ವಿಡಿಯೋ ಮಾಡ್ತೀವಿ ರೀ. ನಿಮಗೆ ಕಬ್ಬನ್ಯಾಗ ಏನೇನು ಫರ್ಕ್ ಆಗ್ಬೇಕು ರೀ ಇದು?
ಇದು ಮರಿ ಹೊಡಿಬೇಕು ಸರ.
ಹಾಂ ರೀ.
ಮುಂದೆ ಎಲೆ ಎಡಗಲ ಆಗ್ಬೇಕು ರೀ.
ಹಾಂ ರೀ,
ಒಂದು ಸ್ವಲ್ಪ ಬೆಳಕಿ ಗ್ರೋತ್ ಆಗ್ಬೇಕು.
ಗ್ರೌತ್ ಆಗ್ಬೇಕು ರೀ. ಹಾಂ ರೀ, ಇವತ್ತು ವಿಡಿಯೋ ಮಾಡ್ಕೊಳತ್ತೀವಿ ನಿಮ್ಮ ಪ್ಲಾಟ್ ಎಲ್ಲ ರೀ.
ಹ್ಞೂ ರೀ.
ಇದನ್ನ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಮತ್ತೊಂದು ವಿಡಿಯೋ ಮಾಡೋಣ ರೀ.
ಹ್ಞೂ ರೀ.
ಏನು ರೀ, ಇದೇ ಜಾಗದಾಗ ಬಂದು ಮಾಡೋಣ ರೀ. ಏನು ರೀ, ನಮಸ್ಕಾರ ರೀ.
ಹಾಂ, ನಮಸ್ಕಾರ ಸರ್.
ಇವತ್ತು ತಾರೀಕು ಎಷ್ಟು ರೀ?
ಇವತ್ತು ಎಂಟು ರೀ.
ಇವತ್ತು ಎಂಟು ರೀ. ನಿಮ್ಗೊಂದು ಬಯೋ ಕಿಟ್ ಕೊಟ್ಟಿದ್ದೀವಿ ರೀ, ತಾರೀಕು ನೆನಪೈತ್ರಿ?
ಹ್ಞೂ ರೀ.
ಹದಿನಾಲ್ಕನೇ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದೀವಿ ರೀ. ನೀವು ಎಂದು ಡ್ರೆಂಚಿಂಗ್ ಮಾಡ್ಕೊಂಡ್ರಿ ಅದನ್ನು?
ಹದಿನೇಳು ತಾರೀಕು, ಹದಿನೆಂಟು ತಾರೀಕು, ಹದಿನೇಳು ಹದಿನೆಂಟು
ಹದಿನೇಳರ ಹದಿನೆಂಟನೇ ತಾರೀಕು ನೀವು ಡ್ರೆಂಚಿಂಗ್ ಮಾಡ್ಕೊಂಡಿರಿ.
ಹ್ಞೂ ರೀ.
ಅಂದ್ರೆ ಇವತ್ತಿಗೆ ಕರೆಕ್ಟಾಗಿ ಇಪ್ಪತ್ತು ದಿನ ಆತ್ರಿ ನಿಮ್ಮ ಪ್ಲಾಟ.
ದಿವಸ ಆತ್ರಿ ಇವತ್ತು.
ಮೊದಲು ಹೆಂಗಿತ್ತು, ಈಗ ಹೆಂಗಾಗೈತ್ರಿ, ನಿಮ್ಗೆ ಹೆಂಗೆ ಅನಿಸ್ತೈತ್ರಿ?
ಈಗ ಮೊದಲ ಮರಿ ಒಂದೊಂದು ಐತ್ರಿ ಕಬ್ಬು ಸರ.
ಹಾಂ ರೀ,
ಈಗ ಮರಿ ಹೊಡ್ದೈತ್ರಿ ಹದಿಮೂರು ಹತ್ತು ಏಳು ಐದು ಆರು ಮರಿ ಐತ್ರಿ ಒಳಗಿದ.
ಐದಾರು ಐದಾರು ಮರಿ ಐತ್ರಿ.
ಹಾಂ, ಐದು ಆರು ಮರಿ ಐತ್ರಿ.
ಹಾಂ ರೀ.
ಮುಂದೆ ಕಬ್ಬು ವಾರ ಕಳ್ಕೊಂಡಿಲ್ರಿ.
ಹಾಂ ರೀ,
ಮತ್ತು ಎರಡೆರಡು ಗಣಕಿ ಮ್ಯಾಗ ಕೂತೈತ್ರಿ ಇದು ಕಬ್ಬು.
ಎಡ್ಡೆರಡು ಗಣಿಕೆ ಆಗೈತ್ರಿ.
ಹಾಂ, ಎರಡೆರಡು ಗಣಕಿ ಐತ್ರಿ ಒಳಗೆ.
ಮೊದಲೇನು ಏನೂ ಇದ್ದಿದ್ದಿಲ್ಲ ರೀ ಇದು.
ಮೊದಲು ಏನು ಗಣಕಿ ಮ್ಯಾಗ ಇದ್ರಾಕಿಲ್ರಿ ಇದು.
ಹಾಂ ರೀ, ಇವು ಗೊಂಜಾಳದು ರೀ
ಎರಡು ಬಗಲ ಐತ್ರಿ ಇದು.
ಎರಡೆರಡು ಬಗಲ್ ಐತ್ರಿ. ಮೊದಲು ಏನಿತ್ತು ರೀ ಗೊಂಜಾಳದಾಗ?
ಏನು ಏನು ಮಾಡಿಲ್ರಿ.
ಅದು ಪೈಲೆ ಏನಾರು ಸ್ಪ್ರೇ ಅದು ಮಾಡ್ಕೊಂಡ್ರಿ? ಈಗ ನಮ್ಮ
ಒಂದು ಹಾಂ,
ಏಸ್ ಏ ಸಲ ಮಾಡಿರಿ?
ಕೊಟ್ಟಿದ್ರಾಗ ಏನೇ ಮಾಡಿರಿ?
ಒಂದು ಸಲ
ಒಂದು ಸಲ ಡ್ರೆಂಚ ಒಂದು ಸಲ ಸ್ಪ್ರೇ ಮಾಡಿರಿ.
ಇನ್ನೂ ಒಂದೊಂದು ಸಲ ಮಾಡ್ಬೇಕಾಗಿತ್ರಿ.
ಇಪ್ಪತ್ತು ದಿನ ಆಗೈತ್ರಿ ಈಗ. ಇವತ್ತು
ಮಾಡ್ಬೇಕಾಗಿತ್ತು.
ಮಾಡ್ರಿ, ಇನ್ನೊಂದು ಡ್ರೆಂಚ ಒಂದು ಸ್ಪ್ರೇ ಮಾಡ್ಕೋರಣ. ಇನ್ನೊಂದು ಇಪ್ಪತ್ತು ದಿನ ಬಿಟ್ಟು ಮತ್ತೊಂದು ವಿಡಿಯೋ ಮಾಡೋನು. ಇವತ್ತಿದ್ದು ಪ್ಲಾಟಿಗೆ ಇನ್ನು ಇಪ್ಪತ್ತು ದಿನಕ್ಕೆ ಪ್ಲಾಟಿಗೆ ನಿಮಗೆ ವ್ಯತ್ಯಾಸ ಗೊತ್ತಾಕೈತಿ. ನಿಮ್ಮ ಅಂದಾಜು ಎಲ್ಲಿ ಬಂದೈತ್ರಿ? ಎಲ್ಲಿ ಅದು ನಿಮ್ಮದು?
ನೋಡ್ರಿ ಸರ, ನಾನು ತಿರುಗಿ ಬರಾಕ
ಎಲಿ ಮ್ಯಾಲ ಈಗ ನಿಮ್ಮ ಕಿವಿ ಮಠ ಎಲಿ ಐತ್ರಿ ಈಗ ಅದ?
ತೆರಿ ದಾಟಿ ಹೊರಗೈತೆ ನೋಡ್ದ.
ನಿಮ್ಮ ತಲೆ ಮಠ ಐತ್ರಿ ಈಗ ಅದ. ಇನ್ನೊಂದು ಡ್ರೆಂಚ್ ಅವ್ನು ಸ್ಪ್ರೇ ಆತಂದ್ರ ನೀವು ಮ್ಯಾಲ ಕೈ ಮಾಡ್ರಿ ನಿಲ್ಕಂಗಿಲ್ಲ ರೀ, ಅಷ್ಟು ಆಕೈತ್ರಿ.
ಹಾಂ ರೀ.
ಇನ್ನೊಂದು ಡ್ರೆಂಚ್ ಅವ್ನು ಸ್ಪ್ರೇ ಮಾಡ್ಕೋರೇನ ಮತ್ತು ಈಟ ಐತ್ರಿ. ನಿಮಗೆ ಏನು ಇದ್ರದ್ದು ಖುಷಿ ಐತ್ರಿ? ಕಿಟ್ ಕೊಟ್ಟಿದ್ದ ಚಲೋ ಐತ್ರಿ.
ಚಲೋ ಐತ್ರಿ. ಹಾಂ, ಚಲೋ ಐತ್ರಿ.
ಎಲ್ಲ ರೈತ್ರಿಗೆ ಏನು ಹೇಳ್ತೀರಿ ಇಲ್ಲಿ?
ಹಾಂ, ಎಲ್ಲಾರು ತೊಗೋಬೇಕ್ರಿ ಇದನ್ನ.
ಹಾಂ ರೀ.
ನಾಲ್ಕು ಸಾವಿರ ಐದು ಸಾವಿರ
ಹಾಂ ರೀ.
ಕೆಡ್ತೈತಿ ಅದಕ್ಕೆ.
ಹಾಂ ಹಾಂ ರೀ.
ಒಂದು ಇಳುವರಿ ಬರಂಗಿಲ್ಲ.
ಹಾಂ ರೀ.
ಈ ಸಲ ಒಂದ್ ಸಲ ಟೀಚಿಂಗ್ ಮಾಡಿ ಒಂದ್ ಸಲ ಪ್ರೇಮ ಮಾಡಿ ಒಂದು ಕಾಲ ಗೊಬ್ಬರ ಹೋಗಿಲ್ಲ ನಾ ಇನ್ನೂವರೆಗೆ ಇದಕ್ಕೆ.
ಹಾಂ ರೀ. ಖರ್ಚಿನೊಳಗದು ಕಡಿಮೆ ಆಗೈತ್ರಿ ನಿಮಗೆ?
ಹಾಂ, ಈಗ ಎರಡು ಸಲ ಗೊಬ್ಬರ ಹೋಗ್ಬೇಕಾಗಿತ್ತು.
ಕಡಿ ಖರ್ಚು ಕಡಿಮೆ ಅನಿಸ್ತದ್ರಿ?
ನೋಡ್ರಿ, ಕಬ್ಬು ನೆಲ ಐತ್ರಿ.
ಹಾಂ ಹಾಂ.
ಮೊದಲ ಜೀವ ನೆಲ ಐತ್ರಿ ಇದು.
ಇದು ಬರೀ ಜವ್ ನೆಲ ಐತ್ರಿ ಫುಲ್. ಒಟ್ಟ ನೀರು ಅನ್ಕ ಕಂಟಿನ್ಯೂ ನೀರು ಅನ್ಕ ಕಂಟಿನ್ಯೂ ಹರಿತಿದ್ರಿ ಒಟ್ಟು ಈ ಟೈಪ್ ನಿಮ್ಮ ಹೊಲ್ದಾಗ.
ಕಿಲಾ ನೀರು ನೀವೇ ಮಾಡ್ರಿ ಬೇಕಾರೆ ಕಿಲಾ ನೀರು ಹರಿತೈತ್ರಿ.
ಹಾಂ ರೀ.
ಎರಡು ಜೀವ ನೆಲ ಐತಿ, ಇಳುವರಿ ಚಲೋ ಐತ್ರಿ ಸರ.
ಆಯ್ತು ರೀ ಅಣ್ಣ, ಆಯ್ತು ಆಯ್ತು.
ಎಲ್ಲಾರು ತೊಗೊಂಡ್ರೆ ಅನುಕೂಲ ಆಗತ್ರಿ ರೈತರಿಗೆ.
ರೈತರಿಗೂ ಚಲೋ ಆಕೈತ್ರಿ, ನಮ್ಮ ಕಿಟ್ ಚಲೋ ಐತ್ರಿ, ಯೂಸ್ ಮಾಡತ್ ಹೇಳ್ರಿ ಎಲ್ಲ ರೈತರಿಗೆ ರೀ.
ಹಾಂ. ಹ್ಞೂ.
ಇನ್ನೊಂದು ವಿಡಿಯೋ ಮಾಡೋಣ್ರಿ ಅಣ್ಣಾಜಿ. ಹಾಂ, ನಮಸ್ಕಾರ.